ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಕಲ್ಪತರನಾಡು ತುಮಕೂರಿನಲ್ಲಿ ಏರ್ಪಡಿಸಿದಂಥ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ, ಗುಣಮಟ್ಟದಲ್ಲಿ, ಎತ್ತರದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನದ ಎತ್ತರಕ್ಕೆ ಈ ಸಮ್ಮೇಳನ ಅಚ್ಚುಕಟ್ಟಾಗಿ ನಡೆದಿದ್ದು ನಮಗೆ, ನಿಮಗೆ, ಎಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ಸಂಗತಿ. ಆ ಕಾರಣಕ್ಕಾಗಿ ಬಹುಶಃ ನಾವೆಲ್ಲರೂ ಕೂಡ ಒಂದು ನಮ್ಮ ಮನಸ್ಸಿನಲ್ಲಿ ಒಂದು ನಿರೀಕ್ಷೆ ಇತ್ತು, ಆಶಯ ಇತ್ತು, ಈ ಸಮ್ಮೇಳನ ಒಂದು ಹಂತಕ್ಕೆ, ಸಾಹಿತ್ಯ ಸಮ್ಮೇಳನದ ಎತ್ತರಕ್ಕೆ ಪತ್ರಕರ್ತರದ್ದೇ ಒಂದು ಸಮ್ಮೇಳನ ಅಂತೇಳಿ ಆಗಬೇಕು, ಅಲ್ಲಿ ವೃತ್ತಿ ಬಗ್ಗೆ ಚರ್ಚೆ ಆಗಬೇಕು, ಮಾಧ್ಯಮ ಮಂಥನ ಆಗಬೇಕು, ಅನೇಕ ವಿಚಾರಗಳ ಸವಾಲುಗಳ ಬಗ್ಗೆ ಚರ್ಚೆ ಆಗಬೇಕು, ಪತ್ರಕರ್ತರು ಹೇಗಿರಬೇಕು ಅನ್ನೋದು ಕೂಡ ಅಲ್ಲಿ ಚರ್ಚೆ ಆಗಬೇಕು. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಚರ್ಚೆಗಳಾಗಬೇಕು ಅನ್ನೋದು ನಮ್ಮ ನಿರೀಕ್ಷೆ. ಏಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ತುಂಬ ಪ್ರೊಫೆಷನಲ್ ಆಗಿ ನೋಡುವಾಗ ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇದು ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಕೂಡ ಹೌದು, ಹಾಗೆ ಪತ್ರಕರ್ತರ ಸಂಭ್ರಮ ಕೂಡ ಹೌದು, ಹಬ್ಬದ ಸಡಗರ ಕೂಡ ಹೌದು, ಅದೊಂದು ಜಾತ್ರೆಯ ಸಡಗರ ಕೂಡ ಹೌದು, ಎಲ್ಲರನ್ನ ಒಳಗೊಳ್ಳುವ ಸಮ್ಮೇಳನ ಕೂಡ ಹೌದು. ಈ ನಿಟ್ಟಿನಲ್ಲಿ ಎಲ್ಲವನ್ನು ನೋಡುವಾಗ ನಮಗೆ ತುಮಕೂರು ಸಮ್ಮೇಳನ ನಾವೇನು ಕನಸನ್ನು ಇಟ್ಕೊಂಡಿದ್ವು, ನಿರೀಕ್ಷೆಯನ್ನು ಇಟ್ಕೊಂಡಿದ್ವು, ಆ ಎತ್ತರಕ್ಕೆ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಹಾಗಾಗಿ ಆ ಸಮ್ಮೇಳನದಲ್ಲಿ ಬಂದು ಭಾಗಿಯಾದಂಥ ನಾಡಿನ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಿಂದ, ಹಾಗೆ ಹೋಬಳಿ ಮಟ್ಟದಿಂದ ಮತ್ತು ಗ್ರಾಮ ಮಟ್ಟದಿಂದಲೂ ಕೂಡ ಬಂದು ಭಾಗಿಯಾದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಮೊದಲು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಕಲ್ಪತರು ನಾಡಿನಲ್ಲಿ ಸಮ್ಮೇಳನ ಆಯೋಜನೆ ಮಾಡುವಾಗ ನಮಗೆ ಅನೇಕ ಸವಾಲುಗಳಿದ್ದು, ವೈರುಧ್ಯಗಳಿದ್ದು, ಆದರೆ ಅವೆಲ್ಲವನ್ನೂ ಕೂಡ ಮೀರಿ ತುಮಕೂರು ಜಿಲ್ಲಾ ಘಟಕ ಚೀನಿ ಪುರುಷೋತ್ತಮ ಅವರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಅಲ್ಲಿಯ ಸದಸ್ಯರುಗಳು, ಉಪಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ, ಸ್ವಾಗತ ಸಮಿತಿ ಚೇರ್ಮನ್ ಆಗಿದ್ದಂಥ ನಮ್ಮ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು, ಇವರೆಲ್ಲರ ಶ್ರಮ ಆ ನಿಟ್ಟಿನಲ್ಲಿ ನಮಗೆ ಬಹಳ ದೊಡ್ಡ ಸಹಕಾರಿ ಆಯಿತು. ವಿಶೇಷವಾಗಿ ನಾನು thanks ಹೇಳಲೇಬೇಕು. ಅಲ್ಲಿಯ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ CEO ಪ್ರಭು ಅವರಿಂದ ಹಿಡಿದು ಅಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ನಮ್ಮ SP ಅವರಿಂದ ಹಿಡಿದು ಅನೇಕರು, ಎಲ್ಲ ಇಡೀ ಜಿಲ್ಲೆಯ ಅಡ್ಮಿನಿಸ್ಟ್ರೇಷನ್ ಕೂಡ ನಮಗೆ ಪೂರ್ಣ ಸಹಕಾರವನ್ನು ಈ ತುಮಕೂರಿನಲ್ಲಿ ನಡೆದ ಸಮ್ಮೇಳನ ಅತ್ಯಂತ ಯಶಸ್ವಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನು ಹೃದಯಪೂರ್ವಕವಾಗಿ ನಾನು ಸ್ಮರಣೆ ಮಾಡ್ತೀನಿ ಮತ್ತು ಜೊತೆಗೆ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಹಾಗೆ ಸಮ್ಮೇಳನ ಅನೇಕ ವಿಷಯಗಳನ್ನು ಒಳಗೊಂಡಿತ್ತು. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ. ಸಮ್ಮೇಳನ ಅಂದಾಗ ಒಂದು ಉದ್ಘಾಟನೆ ಆಗುತ್ತೆ, ನಂತರ ಸಮಾರೋಪ ಆಗುತ್ತೆ, ಅಷ್ಟರಲ್ಲೇ ಮುಗಿದೋಗೋಂಥದ್ದು, ವೈಭವೀಕರಣ ಆಗೋಂಥದ್ದು ನೋಡಿದ್ದೇವೆ. ಆದರೆ ಇಲ್ಲಿ ಆ ರೀತಿ ಆಗಲಿಕ್ಕೆ ನಾವು ಬಿಡಲಿಲ್ಲ. ಕಾರಣ ಏನಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದಂಥ, ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದಂಥ ಸಮಾರಂಭದಲ್ಲಿ ಪತ್ರಕರ್ತರ ವೇದಿಕೆಯಾಗಿ ಅದನ್ನು ಪರಿವರ್ತನೆ ಮಾಡಿದ್ವಿ. ಅಲ್ಲಿ ಪತ್ರಕರ್ತರ ಸಮಸ್ಯೆಗಳನ್ನೇ ಅವರಿಗೆ ಪರಿಣಾಮಕಾರಿಯಾಗಿ ಮಂಡಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಯಾಕೆಂದರೆ ನಮಗೆ ಒಂದು ಅದು ಸದಾವಕಾಶ, ಆ ಟೈಮ್ನಲ್ಲೇ ನಾವು ಅವರಿಗೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ಅರಿವು ಮಾಡುವಂಥದ್ದು ಕೂಡ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಇಲ್ಲಿವರೆಗೂ ಯಾವ ರೀತಿ ಪತ್ರಕರ್ತರಿಗೆ ಸ್ಪಂದಿಸಿದೆ, ಯಾವ್ಯಾವ ಬೇಡಿಕೆಗಳನ್ನು ಈಡೇರಿಸಿದೆ, ಮತ್ತು ಮುಂದೆ ಆಗಬೇಕಾಗಿರೋದೇನು, ಇವೆಲ್ಲವೂ ಕೂಡ ಅಲ್ಲಿ ಚರ್ಚೆ ಆಯಿತು. ಬಸ್ ಪಾಸ್ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯನವರು ಕಳೆದ ಸಮ್ಮೇಳನದಲ್ಲಿ ಏನು ಭರವಸೆ ಕೊಟ್ಟಿದ್ರು ಅದನ್ನು ನುಡಿದಂತೆ ನಡ್ಕೊಂಡಿದ್ದಾರೆ. ಆದರೆ ಈ ಸಮ್ಮೇಳನದಲ್ಲಿ ಒಂದು ಹಕ್ಕೊತ್ತಾಯವನ್ನು ಮಾಡಿದ್ದೇವೆ, ಪತ್ರಕರ್ತರಿಗೆ ಉಚಿತವಾಗಿ ಹೆಲ್ತ್ ಸ್ಕೀಮ್ ಕೊಡಬೇಕು, ಅವರ ಕುಟುಂಬಗಳಿಗೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಆ ಹೆಲ್ತ್ ಸ್ಕೀಮ್ ಕೊಡಬೇಕು ಅಂತೇಳಿ ಅದನ್ನು ಅದೇ ವೇದಿಕೆಯಲ್ಲಿ ಇಡೀ ರಾಜ್ಯದ ಪತ್ರಕರ್ತರ ಒಂದು ಒಕ್ಕರಲ ಒತ್ತಾಯ ಆಗಿತ್ತು. ಅದೇ ವೇದಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಸ್ಪಂದಿಸಿ ಅದಕ್ಕೆ 10 ಕೋಟಿ ರೂಪಾಯಿ ಹಣವನ್ನು ಕೂಡ ನೀಡಿ ಅದು ಯೋಜನೆಯನ್ನು ಕಾರ್ಯಗತಗೊಳಿಸೋದಕ್ಕೆ ಒಂದು ಯೋಜನೆಯನ್ನು ಅದೇ ವೇದಿಕೆಯಲ್ಲಿ ಘೋಷಣೆ ಮಾಡಿ ಬಂದಿದ್ದಾರೆ. ಇದು ನಮಗೆ, ನಿಮಗೆ, ಎಲ್ಲರಿಗೆ ಸಿಕ್ಕ ಒಂದು ಸಂತಸ, ಜೊತೆಗೆ ಒಂದು ಸಾರ್ಥಕ ಭಾವ ಅಂತೇಳಿ ನಾನು ಭಾವಿಸ್ತೇನೆ. ಇನ್ನೂ ನಿಜ ಅನೇಕ ಸಮಸ್ಯೆಗಳಿದ್ದಾವೆ, ಒಂದೊಂದಾಗಿ ಒಂದೊಂದಾಗಿ ಅವರ ಸರ್ಕಾರದ ಮುಂದೆ ಹೋಗೋಣ. KV Prabhakar ಅವರಿದ್ದಾರೆ, ಅವರ ಮುಂದೆ ಮತ್ತೆ ಬೇರೆ ಬೇರೆ ವಿಷಯಗಳು ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಿದೆ. ಸರ್ಕಾರದ ಮುಂದೆ ಹೋಗೋಣ. ಆದರೆ ನಮ್ಮ ಪ್ರಮುಖ ಬೇಡಿಕೆಗಳಲ್ಲಿ ಹೆಲ್ತ್ ಸ್ಕೀಮ್ ಇತ್ತು, ಅದನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಕೂಡಲೇ ದಿಟ್ಟ ಹೆಜ್ಜೆ ಇಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಇಡೀ ನಾಡಿನ ಪತ್ರಕರ್ತರ ಪರವಾಗಿ ಮತ್ತೊಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂತರ ನಮ್ಮ ಗೋಷ್ಠಿಗಳು ನಡೆದಿದ್ದಾವೆ. ಬಹುಶಃ ನೀವು ಆ ಗೋಷ್ಠಿಗಳು ಈ ಎತ್ತರಕ್ಕೆ ನಡೀತವೆ ಅಂತೇಳಿ ನನಗೂ ಕೂಡ ನಿರೀಕ್ಷೆ ಇರಲಿಲ್ಲ. ಕಾರಣ ಏನಂದರೆ ಹೇಗಾಗುತ್ತೋ ಏನೋ ಒಂದು ಕುತೂಹಲದಲ್ಲಿ ಇದೆಲ್ಲರನ್ನೂ ಸಂಘಟನೆ ಮಾಡಿದ್ವಿ. ಈ ಗೋಷ್ಠಿಗಳು ಕೂಡ ಮೊದಲನೇದಾಗಿ ಸಂವಿಧಾನ ಮತ್ತು ಮಾಧ್ಯಮ, ಆ ಗೋಷ್ಠಿ ಭಾಳ ಅಚ್ಚುಕಟ್ಟಾಗಿ ನಡೀತು. ಅದಾದ ಮೇಲೆ ಮತ್ತೆ ಒಂದು ಸುದ್ದಿ ಮನೆ ಮತ್ತು ಫೋಟೋಗ್ರಫಿ ಬಗ್ಗೆ ಇಲ್ಲಿವರೆಗೂ ನಾವು ಯಾವ ಸಮ್ಮೇಳನದಲ್ಲೂ ಒಂದು ಸಬ್ಜೆಕ್ಟ್ ಅಂತಲೇ ತಂದಿರಲಿಲ್ಲ. ಅದ್ರ ಬಗ್ಗೆ ಒಂದು ಗೋಷ್ಠಿ ನಡೀತು. ಶಿವಸುಬ್ರಹ್ಮಣ್ಯ ಅವರು ತುಂಬ ಚೆನ್ನಾಗಿ ಆ ಗೋಷ್ಠಿಯಲ್ಲಿ ಮಾತನಾಡಿದರು. ಹಾಗೆ ಕಲ್ಪತ್ರ ರತ್ನ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಸಾಧಕರಿಗೆ, ಅಲ್ಲಿಯ ಜಿಲ್ಲೆಯ ಸಾಧಕರಿಗೆ ಕೊಡುವಂಥ ಕೆಲಸವನ್ನು ಜಿಲ್ಲಾ ಘಟಕದವರು ಅಲ್ಲಿ ಮಾಡಿದರು. ಅದಾದ ನಂತರ ನಮಗೆ ಬಹುಶಃ ನಿಮಗೆಲ್ಲರಿಗೆ ಗೊತ್ತಿದೆ, ಒಂದು ಸಮ್ಮೇಳನ ನಡೆಯುವಾಗ ಮುಂದಿನ ಸಮ್ಮೇಳನ ಎಲ್ಲಿ ಅಂತೇಳಿ ನಿರೀಕ್ಷೆ ಒತ್ತು ಅನೇಕರು ಬರ್ತಾರೆ. ನಮ್ಮ ಜಿಲ್ಲೆಗೆ ತಗೊಂಡೋಗ್ಬೇಕು, ಈ ತೇರನ್ನು ನಮ್ಮ ಜಿಲ್ಲೆಯಲ್ಲಿ ಮುಂದಿನ ವರ್ಷ ಎಳಿಬೇಕು, ಈ ಸಮ್ಮೇಳನದ ಸಡಗರವನ್ನು ನಮ್ಮ ಜಿಲ್ಲೆಯಲ್ಲಿ ಆಚರಿಸಬೇಕು ಅಂತ ಅನೇಕ ಜಿಲ್ಲೆಗಳವರು ಹಕ್ಕೊತ್ತಾಯವನ್ನು ಮಂಡಿಸಿದರು. ಆ ಪ್ರತಿನಿಧಿಗಳ ಸಮಾವೇಶದಲ್ಲಿ ಅಂತಿಮವಾಗಿ ಗಡಿ ಜಿಲ್ಲೆ ಆದಂಥ ರಾಯಚೂರಿಗೆ ಮುಂದಿನ 40ನೇ ಪತ್ರಕರ್ತರ ರಾಜ್ಯ ಸಮ್ಮೇಳನ ಮಾಡುವಂಥ ಜವಾಬ್ದಾರಿಯನ್ನು ಆ ಪ್ರತಿನಿಧಿಗಳ ಸಭೆಯಲ್ಲಿ ನಾವು ಅವರಿಗೆ ಕೊಟ್ಟಿದ್ದೇವೆ. ಇದು ಕೂಡ ಒಂದು ಸಾರ್ಥಕದ ಕ್ಷಣ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆ ಮಾಧ್ಯಮ ಮತ್ತು ಓದುಗರು, ನೋಡುಗರು, ಕೇಳುಗರು ಅಂತೇಳಿ ಒಂದು ಸಬ್ಜೆಕ್ಟನ್ನು ಕೂಡ ತಂದಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಚರ್ಚೆ ಆಗಿದೆ. ಅದರ ಆಚೆಗೂ ಕೂಡ ಸಾಮಾಜಿಕ ಜಾಲತಾಣ ಮತ್ತು ಪತ್ರಕರ್ತರ ಸವಾಲುಗಳೇನಿದೆ ಅದರ ಬಗ್ಗೆ ಕೂಡ ತುಂಬ ಒಳ್ಳೆಯ ಚರ್ಚೆಗಳಾಗಿದೆ. ಸ್ಥಳೀಯ ಪತ್ರಿಕೆಗಳು, ಜಾಹೀರಾತು ಮತ್ತು ವಿತರಕರು ಇವೆ, ಈ ಸಬ್ಜೆಕ್ಟ್ ಬಗ್ಗೆ ಕೂಡ ಒಂದು ಒಳ್ಳೆಯ ಚರ್ಚೆ ಆಗಿದೆ. ಅನೇಕ ಔಟ್ಪುಟ್ ಅಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅದರ ಆಳ, ಉದ್ದ, ಅಗಲ, ಏನು ಸಮಸ್ಯೆ, ಏನಾಗಬೇಕು, ಏನು ನಿರೀಕ್ಷೆ, ಇವೆಲ್ಲವೂ ಕೂಡ ಚರ್ಚೆ ಆಗಿದ್ದಾವೆ. ಅದರ ಆಚೆಗೆ ಸಮಾರೋಪ ಸಮಾರಂಭದಲ್ಲಿ ಬಹುಶಃ ನಾವು ನೀವೆಲ್ಲರೂ ಕೂಡ ಹೆಮ್ಮೆ ಪಡುವಂಥದ್ದು ಮ್ಯಾಗ್ಸಸೆ ಪ್ರಶಸ್ತಿ ಪುರಸ್ಕೃತರಾದಂಥ ಪಿ ಸಾಯಿನಾಥ್ ಅವರು ಬಂದು ಮಾತನಾಡಿದ್ದಾರೆ. ಆ ಪ್ರಧಾನ ವೇದಿಕೆಯಲ್ಲಿ ಭಾಳ ಎತ್ತರದ ಸ್ಥಾನದಲ್ಲಿ ಇರುವಂಥವ್ರು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಪತ್ರಕರ್ತ ಅವರು. ಅವರಿಂದ ಸಮಾರೋಪ ಭಾಷಣ ಮಾಡಿದ್ದು ನಮಗೆ ಭಾಳ ಅತ್ಯಂತ ಖುಷಿ ತಂದಂಥ ಸಂಗತಿ. ಅದೇ ವೇದಿಕೆಯಲ್ಲಿ ನಮ್ಮ ಎಲ್ಲ ಯಾರ್ಯಾರು ಪ್ರಶಸ್ತಿ ಪುರಸ್ಕೃತರಿದ್ದಾರೆ ಅವರೆಲ್ಲರನ್ನೂ ಅಭಿನಂದಿಸುವಂಥ, ಪ್ರಶಸ್ತಿ ಪ್ರದಾನ ಮಾಡುವಂಥ ಸಮಾರಂಭ ಕೂಡ ಅಚ್ಚುಕಟ್ಟಾಗಿ ನಡೀತು. ಇವೆಲ್ಲವೂ ಕೂಡ ಏನಂದರೆ ಒಂದು ಸಮ್ಮೇಳನದ ಹಿಗ್ಗು, ನಮಗೆ ಹೀಗೆ ಸಮ್ಮೇಳನ ಆಯ್ತಲ್ಲ ಅನ್ನೋದು ಒಂದು ಸಂತಸ, ಸಂಭ್ರಮ ಎಲ್ಲವೂ ಇದೆ. ಏಕೆಂದರೆ ನೀವು ವೇದಿಕೆಯನ್ನು ಜವಾಬ್ದಾರಿ ತೆಗೆದುಕೊಂಡಂಥ ಎಲ್ಲ ಸ್ನೇಹಿತರುಗಳು ತುಂಬ ಚೆನ್ನಾಗಿ ವೇದಿಕೆಯನ್ನು ಮಾಡಿಕೊಟ್ಟಿದ್ರು. ಅಷ್ಟೇ ಅಲ್ಲ, ಊಟದ ವ್ಯವಸ್ಥೆ ಹಗಲು ರಾತ್ರಿ 2-3 ಥರದ 3 ಹೊತ್ತಿನಲ್ಲೂ ಊಟ, ಜೊತೆಗೆ ಕಾಫಿ, ಟೀ ಈ ಥರದ್ದು ಎಲ್ಲದೂ ಕೂಡ ಅಷ್ಟು ಚೆನ್ನಾಗಿ ಎಲ್ಲದನ್ನು ಅಲ್ಲಿ ಮಾಡಿಕೊಟ್ಟಿದ್ರು. ಅದಕ್ಕೆ ನಾವು ಅವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಕೂಡ ಸಾಲದು. ನಮ್ಮ ಅಲ್ಲಿ ಟಿ.ಎಂ. ಮಧುಕರ್ ಇರ್ಬೋದು, ಸತೀಶ್ ಅವರು, ಶಾಂತರಾಜ್ ಅವರು, ಚಿನಿ ಪುರುಷೋತ್ತಮ, ಜೊತೆ ನಮ್ಮ ರಘುರಾಮ ಪ್ರಧಾನ ಕಾರ್ಯದರ್ಶಿ, ಇವರೆಲ್ಲರೂ ಕೂಡ ಇಡೀ ಟೀಮ್ ಚೆನ್ನಾಗಿ ಅದು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಉಪಸಮಿತಿಗಳು ಭಾಳ ಚೆನ್ನಾಗಿ ಕಾರ್ಯನಿರ್ವಹಿಸಿದವೆ. ವಸ್ತು ಪ್ರದರ್ಶನ ಸಮಿತಿ ನಮ್ಮ ತಿಪಟೂರು ಕೃಷ್ಣ ಸೇರಿದ ಸ್ನೇಹಿತರುಗಳೆಲ್ಲ ಭಾಳ ಚೆನ್ನಾಗಿ ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಮೆರವಣಿಗೆ ಎಲ್ಲವೂ ಒಂದಕ್ಕಿಂತ ಒಂದು, ನಮ್ಮ ಹರೀಶ್ ಆಚಾರ್ಯ ಸೇರಿದಂತೆ ಅನೇಕ ಸ್ನೇಹಿತರುಗಳು ತುಂಬ ಹಗಲು ರಾತ್ರಿ ಓಡಾಡಿದ್ದಾರೆ. ನಾನು ಹೆಸರುಗಳನ್ನು ಹೇಳ್ತಾ ಹೋದರೆ ಭಾಳ ದೊಡ್ಡ ಪಟ್ಟಿನೇ ಆಗುತ್ತೆ. ಹಾಗಾಗಿ ನಮ್ಮ ಪತ್ರಕರ್ತರ ರಾಜ್ಯ ಸಮ್ಮೇಳನವನ್ನು ಯಶಸ್ವಿಗೆ ಕಾರಣಕರ್ತರಾದಂಥ, ಅದು ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರೆಲ್ಲರಿಗೆ KUWJ ಅಂದರೆ ರಾಜ್ಯ ಘಟಕ ಅತ್ಯಂತ ಆಭಾರಿಯಾಗಿರುತ್ತೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೆ. ಜೊತೆಗೆ ಅವ್ರು ಮಾಡಿದ ಕೆಲಸಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದರ ಜೊತೆಗೆ ನೀವೆಲ್ಲರೂ ಕೂಡ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದೀರಿ. ಒಂದು ಹೊಸತನವನ್ನು ಸಮ್ಮೇಳನದಲ್ಲಿ ಕಂಡ್ಕೊಂಡಿದ್ದೀರಿ. ಅದು ನಮ್ಮದೇ ಸಮ್ಮೇಳನ ಅಂತೇಳಿ ಸಂಭ್ರಮಿಸಿದ್ದೀರಿ, ಬೀಗಿದ್ದೀರಿ, ಸಂತೋಷಪಟ್ಟಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೆ ನಾನು ಮತ್ತೊಮ್ಮೆ ನೀವು ಭಾಗಿಯಾಗಿದ್ದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರಲ್ಲಿ ಏನಾದ್ರು ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ಅದು ಆ ಹೊಣೆಯನ್ನು ನಾವೇ ಹೊರ್ತೇವೆ ಅಂತೇಳಿ ಹೇಳ್ತಾ, ಈ ಸಮ್ಮೇಳನದ ಯಶಸ್ವಿಗೆ ಕಾರಣಕರ್ತರಾದಂಥ ಎಲ್ಲರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.